ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ರಾಜಸ್ಥಾನ ರಾಜಕೀಯ ಚದುರಂಗದಾಟದ ಒಂದು ಅಂಗಳವಾಗಿದೆ. ತೀವ್ರ ರೂಪದ ರಾಜಕೀಯ ಬಿಕ್ಕಟ್ಟು ಅಲ್ಲಿ ಎದುರಾಗಿದೆ. ಅದರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಒಂದು ಅಗ್ನಿ ಪರೀಕ್ಷೆ ಇದು. ಅಶೋಕ್ ಗೆಹ್ಲೋತ್ 3 ಬಾರಿ ಮುಖ್ಯಮಂತ್ರಿ ಆಗಿದ್ದವರು. ಅವರೇ ಒಂದು ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡನ್ನು ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಈ ಇಕ್ಕಟ್ಟಿನಿಂದಾಗಿ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಇದನ್ನು ಎದುರಿಸುವುದು ಕಾಂಗ್ರೆಸ್ಗೆ ಸಾಧ್ಯವೇ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅಶೋಕ್ ಗೆಹ್ಲೋತ್ ಒಬ್ಬ ಡೀಪ್ ರೂಟೆಡ್ ಪೊಲಿಟಿಷಿಯನ್ ಅಂತ. ಅವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುತ್ತಾರೆ ಅನ್ನುವಾಗಲೇ ಒಳಗಡೆ ಅವರು ಷಡ್ಯಂತರವನ್ನು ರೂಪಿಸ್ತಾ ಇದ್ದರು. ಕಾಂಗ್ರೆಸ್ ಹೈಕಮಾಂಡಿಗೆ ಅವರು ಸೆಡ್ಡು ಹೊಡೆಯುವುದಕ್ಕೆ ಸಿದ್ಧರಾಗಿದ್ದರು. ಇದಕ್ಕೆ ಬಹಳ ಮುಖ್ಯವಾದ ಕಾರಣ ಅಂದರೆ ಯಾವ ಕಾರಣಕ್ಕೂ ಸಚಿನ್ ಪೈಲಟ್ ಮುಖ್ಯಮಂತ್ರಿ ಆಗಬಾರದು ಅಂತ. ಆದರೆ ಕಾಂಗ್ರೆಸ್ ಸಚಿನ್ ಪೈಲಟ್ ಅವರನ್ನು ಮುಖ್ಯಮಂತ್ರಿ ಮಾಡುವುದಕ್ಕೆ ತೀರ್ಮಾನ ತೆಗೆದುಕೊಂಡಾಗಿತ್ತು. ಈಗ ಯಾರು ಅಶೋಕ್ ಗೆಹ್ಲೋತ್ ಅವರ ಬೆಂಬಲಿಗರ 90 ಶಾಸಕರು ತಿರುಗಿ ಬಿದ್ದಿದ್ದಾರೆ. ಸೊ ಅವರು ಹೇಳುವುದು ಒಂದೇ, ಅವರು ಮಾಡುವ ಆರೋಪ ಒಂದೇ. ನೋಡಿ, BJP ಎಡೆಗೆ ಹೋಗಿದ್ದ ಸಚಿನ್ ಪೈಲಟ್ 1 ತಿಂಗಳುಗಳ ಕಾಲ ರೆಸಾರ್ಟ್ನಲ್ಲಿದ್ದರು ಅವರ ಬೆಂಬಲಿಗರ ಜೊತೆ. ಅವರನ್ನು ಮುಖ್ಯಮಂತ್ರಿ ಮಾಡುವುದಕ್ಕೆ ನಾವು ಸಿದ್ಧರಿಲ್ಲ. ಇದು ಬಹಳ ಸ್ಪಷ್ಟವಾದ ತೀರ್ಮಾನ. ಇದು ಕೇವಲ ಬೆಂಬಲಿಗರ ಮಾತಲ್ಲ, ಅಶೋಕ್ ಗೆಹ್ಲೋತ್ ಮನಸ್ಸಿನೊಳಗೆ ಇರುವುದು ಅದೇ. ಹೀಗಾಗಿ ಅಶೋಕ್ ಗೆಹ್ಲೋತ್ ಅವರ ಬಗ್ಗೆ ಸೋನಿಯಾ ಗಾಂಧಿ ತೀವ್ರ ರೂಪದ ಅಸಮಾಧಾನವನ್ನು ಈಗಾಗಲೇ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಎಲ್ಲೋ ತಪ್ಪಿದೆ ಅಂತ. ಮೊದಲೇ ನೀವು ಶಾಸಕರ ಅಭಿಪ್ರಾಯವನ್ನು ಪಡೆಯದೇ ಇದ್ದಕ್ಕಿದ್ದಾಗಿ ಹಾಗೆ ಮುಖ್ಯಮಂತ್ರಿ ಅಭ್ಯರ್ಥಿಗಳನ್ನು ಪ್ರಕಟಿಸುವುದು, ಪಕ್ಷದ ಉಸ್ತುವಾರಿ ಮೂಲಕ ಹೇಳಿಸುವುದೇನಿದೆ, ಇದು ಜನತಂತ್ರ ವಿರೋಧಿಯಾದದ್ದು ಅಂತ. ಕಾಂಗ್ರೆಸ್ ಹೈಕಮಾಂಡ್ ಸೋನಿಯಾ ಗಾಂಧಿ ಅವರು ಅರ್ಥ ಮಾಡ್ಕೋಬೇಕಾದ್ದು, ಈಗ ಕಾಂಗ್ರೆಸ್ ಬದಲಾಗಿದೆ, ಹೈಕಮಾಂಡ್ ದುರ್ಬಲಗೊಂಡಿದೆ, ಅಂದರೆ ಸೋನಿಯಾ ಗಾಂಧಿಯವರು ದುರ್ಬಲಗೊಂಡಿದ್ದಾರೆ.
ಇಂತಹ ಸನ್ನಿವೇಶದಲ್ಲಿ ಜನತಾಂತ್ರಿಕ ಮೌಲ್ಯಗಳನ್ನು ಉಳಿಸುವ ಯತ್ನವನ್ನಾದರೂ ಮಾಡಬಹುದಾಗಿತ್ತು. ಆದರೆ ಅದು ಯಾವುದೂ ಇಲ್ಲದೆ ಮುಖ್ಯಮಂತ್ರಿಗಳನ್ನು ಮೇಲಿಂದ ಹೇರುವ ಒಂದು ಯತ್ನ, ಇದನ್ನು ಸಹಿಸೋಲ್ಲ ಅಂತೇಳಿ ಅಶೋಕ್ ಗೆಹ್ಲೋತ್ ಅವರ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಸೋನಿಯಾ ಗಾಂಧಿ ತಕ್ಷಣ ಇಬ್ಬರು ವೀಕ್ಷಕರನ್ನ ಕಳಿಸಿಕೊಟ್ರು, ಅಜಯ್ ಮಖೇನ್ ಅವರು, ಹಾಗೇನೆ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಅವರು ಅಲ್ಲಿ ಹೋದವರು ಸರಿಯಾಗಿ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡೇ ಇಲ್ಲ. ಏನೇನೋ ಮಾತಾಡಿದ್ರು, ಏನೇನೋ ಬಂದರು, ಪ್ರತ್ಯೇಕ ಕರೆದ್ರು. ಅದಕ್ಕೆ ಇದ್ದಕ್ಕಿದ್ದ ಹಾಗೆ ಅವರು ಸಿಟ್ಟು ಇನ್ನಷ್ಟು ಜಾಸ್ತಿ ಆಯಿತು. ಸೊ ಇದಾದ ಮೇಲೆ ಅವರು ಈ ಯಾರು ಉಸ್ತುವಾರಿ ಇದ್ದಾರೆ ಅವ್ರ ಮೇಲೆ ತಿರುಗಿ ಬಿದ್ದರು ಅಶೋಕ್ ಗೆಹ್ಲೋತ್ ಬೆಂಬಲಿಗರು. ಪರಿಸ್ಥಿತಿ ಇನ್ನಷ್ಟು ಉಲ್ಬಣಗೊಂಡಿತು. ಈ ನಡುವೆ ಸಚಿನ್ ಪೈಲಟ್ ದೆಹಲಿಗೆ ಹಾರಿದರು. ಅಲ್ಲಿ ಏನಾಯಿತು ಅನ್ನೋದಿನ್ನು ಹೊರಗಡೆ ಬರಬೇಕಾಗಿದೆ. ಅಜಯ್ ಮಕೇನ್ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಶಾಸಕರ ಜೊತೆ ಮಾತನಾಡಿದ ಮೇಲೆ ಸುದ್ದಿಗಾರರ ಜೊತೆ ಮಾತನಾಡಿದರು. ಅವರು ಅಲ್ಲಿ ಹೇಳಿದ್ದೇನು, ಅವರ ಅಭಿಪ್ರಾಯ ಏನಾಗಿತ್ತು, ಫೇಲ್ ಆದರೆ ಅವರು ನೋಡಿ.
के नुमाइंदे जो मंत्री थे वो लोग आए और तीन शर्तें उस वक्त रखी गई। एक शर्त उसके अंदर ये था कि कोई भी निर्णय, जो भी रेजोल्यूशन होगा, उस रेजोल्यूशन का के ऊपर फैसला 19 अक्टूबर के बाद में होगा, होना चाहिए और ये रेजोल्यूशन का हिस्सा बनना चाहिए। तो उस पर हमारा ये कहना था कि ये कैसे संभव है कि वो व्यक्ति जो रेजोल्यूशन मूव कर रहे हैं कि सारे अधिकार कांग्रेस अध्यक्ष को दिए जाएं, वो व्यक्ति कांग्रेस अध्यक्ष का चुनाव लड़ना चाहते हैं और 19 अक्टूबर को अगर चुनाव जीत जाते हैं तो उसके बाद वो खुद फैसला करेंगे, तो ये कंफ्लिक्ट ऑफ इंटरेस्ट नहीं है तो क्या है?
जा रहा हूं तो नेचुरली जाने से पहले मैं उनको फोन किया था, तो वो बोले कि मैं वही खुद आके आपसे मिलता हूँ। ऐसे कर्टसी मैं फोन किया, वो आके मिले बस। अरे जो कुछ होगा हम हमारे कांग्रेस प्रेसिडेंट को बताएंगे यहाँ की स्थिति, उसके बाद में जो निर्णय होगा वो सबको मानना पड़ेगा। पार्टी में डिसिप्लिन भी होना चाहिए, पार्टी को मजबूत भी करना चाहिए और पार्टी में एकता भी होना चाहिए। इसके लिए जो स्ट्रेटजी कांग्रेस प्रेसिडेंट करे।
ಅಜಯ್ ಮಕೇನ್ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಯಾವಾಗ ವೀಕ್ಷಕರಾಗಿ ಹೋದರು, ಅವರು ಪರಿಸ್ಥಿತಿಯನ್ನು ತಿಳಿಗೊಳಿಸುವುದಕ್ಕೆ ಯತ್ನ ಮಾಡಬೇಕಾಗಿತ್ತು. ಎಲ್ಲಿ ಭಿನ್ನಾಭಿಪ್ರಾಯಗಳಿದೆಯೋ ಅದನ್ನು ಬಗೆಹರಿಸುವ ಯತ್ನವನ್ನು ಮಾಡಬೇಕಾಗಿತ್ತು. ಆದರೆ ಅವರು ಏನೋ ಒಂದು ಮೆಸೇಜನ್ನು ತೆಗೆದುಕೊಂಡು ಬಂದಿದ್ದು, ಅದು ಸಚಿನ್ ಪೈಲಟ್ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅನ್ನೋದು ಅವರ ಉದ್ದೇಶ. ಆ ತೀರ್ಮಾನ ತೆಗೆದುಕೊಳ್ಳಲಾಗಿತ್ತು. ಇದು ಅಶೋಕ್ ಗೆಹ್ಲೋತ್ ಅವರ ಬೆಂಬಲಿಗ ಶಾಸಕರಿಗೆ ಇಷ್ಟ ಆಗಲಿಲ್ಲ. ಯಾವ ಕಾರಣಕ್ಕೂ ಕೂಡ ಸಚಿನ್ ಪೈಲಟ್ ಮುಖ್ಯಮಂತ್ರಿ ಆಗುವುದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ಅವ್ರು ಕೂತ್ಕೊಂಡ್ರು. ಯಾಕೆಂದರೆ ಅಶೋಕ್ ಗೆಹ್ಲೋತ್ ಬೆಂಬಲಿಗರು ಸುಮಾರು 90 ಶಾಸಕರಿದ್ದಾರೆ. ಅದರ ಜೊತೆಗೆ ನೀವು ನೋಡಿದರೆ ಸಚಿನ್ ಪೈಲಟ್ ಜೊತೆ ಇರುವವರು 20-21 ಜನ ಮಾತ್ರ. ಇಂತಹ ಸನ್ನಿವೇಶದಲ್ಲಿ ಮನವೊಲಿಸುವ ಕೆಲಸವನ್ನಾದರೂ ಮಾಡಬೇಕಾಗಿತ್ತು. ಆದರೆ ಮನವೊಲಿಸುವ ಕೆಲಸಕ್ಕಿಂತ ಹೆಚ್ಚಾಗಿ ಅವರು ಸಚಿನ್ ಪೈಲಟ್ನವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡುವುದಕ್ಕೆ ಒಪ್ಪಿಸುವ ಕೆಲಸಕ್ಕೆ ಕೈ ಹಾಕಿದ್ರು ಅನ್ನುವುದು ಈ ಒಂದು ಅಶೋಕ್ ಗೆಹ್ಲೋತ್ ಬೆಂಬಲಿಗರ ವಾದ. ಅಶೋಕ್ ಗೆಹ್ಲೋತ್ ಕೂಡ ತಮ್ಮ ಶಕ್ತಿ ಏನಿದೆ ಅಂತ ತೋರಿಸು. ಮಕ್ಕನ್ ಬಂದಾಗ, ಇಲ್ಲೆಲ್ಲ ಬಂದಾಗ ಅವರು ಪಾಕಿಸ್ತಾನ ಮತ್ತು ರಾಜಸ್ಥಾನದ ಗಡಿಯ ಒಂದು ದೇವಸ್ಥಾನಕ್ಕೆ ಹೋಗಿ not reachable ಆಗಿ ಕೂತ್ಬಿಟ್ಟಿದ್ದರು. ಏನು ಮಾಡಿದ್ರು ಕೈಗೆ ಸಿಗ್ತಿರ್ಲಿಲ್ಲ. ಸೊ ಇವರು ಒದ್ದಾಡಿದ್ರು ಒದ್ದಾಡಿದ್ರು, ಶಾಸಕಾಂಗ ಪಕ್ಷ ಸಭೆ ಇನ್ನೊಂದು ಅಂದರು, ಮತ್ತೊಂದು ಅಂದರು, ಅದು ಪ್ಲ್ಯಾನೇ ಇರಲಿಲ್ಲ ಅವರಿಗೆ, ಈ ಉಸ್ತುವಾರಿಗಳಿಗೆ ಅಥವಾ ವೀಕ್ಷಕರಿಗೆ. ಒಂದು ಪರ್ಫೆಕ್ಟ್ ಆದ ನೋಡಿ, ಕಾಂಗ್ರೆಸ್ ಪಕ್ಷವನ್ನು ಹ್ಯಾಂಡಲ್ ಮಾಡುವಂಥ ಪಕ್ಷದ ಪದಾಧಿಕಾರಿಗಳು ಇಲ್ಲ ಅನ್ನೋ ಸ್ಥಿತಿ. ಗುಲಾಂ ನಬಿ ಆಜಾದ್ ಒಂದು ಕಾಲದಲ್ಲಿ ಮಾಡ್ತಾ ಇದ್ರು. ನೀವು ಹ್ಯಾಂಡಲ್ ಮಾಡಬೇಕಾದ್ದು ಅದಕ್ಕೊಂದು ಏನೋ ನಿಮ್ಮ ಸುತ್ತಮುತ್ತಲು ಇರ್ತಾರೆ ಅನ್ನೋ ಕಾರಣಕ್ಕಾಗಲ್ಲ, ಅಥವಾ ನಿಮಗೆ ಬಹಳ ಬದ್ಧರಾಗಿದ್ದಾರೆ ಅನ್ನುವ ಕಾರಣಕ್ಕಾಗಲ್ಲ. ಅದಕ್ಕೆ ಬೇಕಾದ ಚಾಕಚಕ್ಯತೆಯೇ ಬೇರೆ ಪಾರ್ಟಿ ಹ್ಯಾಂಡಲ್ ಮಾಡೋದಕ್ಕೆ. ಅದ್ರ ಜೊತೆಗೆ ಪರಿಸ್ಥಿತಿಗೆ ಬದಲಾಗಿದೆ. ಹೈಕಮಾಂಡ್ ಒಂದು ಲೆಟರ್ ಕೊಟ್ಬಿಟ್ಟು ಮುಖ್ಯಮಂತ್ರಿಗಳನ್ನ ಮಾಡ್ತಾ ಇತ್ತು ಕಾಂಗ್ರೆಸ್ನವರು, ಚೀಟಿ ಕೊಟ್ಬಿಟ್ಟು. ಈಗ ಚೀಟಿ ರಾಜಕಾರಣ ನಡೆಯಲ್ಲ, ಚೀಟಿ ಕೊಟ್ಬಿಟ್ಟು ನೀವು ಯಾರನ್ನೂ ಮುಖ್ಯಮಂತ್ರಿ ಮಾಡೋಕ್ಕಾಗಲ್ಲ. ಅಂಥ ಒಂದು ಕಾಲಘಟ್ಟದಲ್ಲಿದೆ ಅನ್ನುವ ಅರಿವು ಕಾಂಗ್ರೆಸ್ ವರಿಷ್ಠರಿಗೆ, ಸೋನಿಯಾ ಗಾಂಧಿ ಅವರಿಗೆ ಇರಬೇಕಾಗಿತ್ತು. ಆದರೆ ಅದೂ ಇರಲಿಲ್ಲ. ಈ ಸಿಚುವೇಶನ್ನಲ್ಲಿ ಇವರು ಒಂಥರ ಈ ಇನ್ನೊಂದು ಸರ್ಕಾರವನ್ನು ಕಳೆದುಕೊಳ್ಳುವ ಹಂತಕ್ಕೆ ಬಂದಿದ್ದಾರೆ ಅಂತ ಅನ್ಸಕ್ ಸೋರಿದೆ. ಇವರು ಯೂಸ್ವಲಿ ಅಶೋಕ್ ಗೆಹ್ಲೋತ್ ಬೆಂಬಲಿಗರು, ಅವರು ಸಮಾಧಾನಗೊಳ್ಳುವ ಸಾಧ್ಯತೆ ಇಲ್ಲ. ಅವರು ಈ ಯಾರು ವೀಕ್ಷಕರು ಬಂದಿದ್ದಾರೋ ಅವ್ರ ಮೇಲೆ ಉಗಿತಾ ಇದ್ದಾರೆ. ಏನು ಇವ್ರು ಬಂದಿದ್ದು, ಏನಕ್ಕೆ ಬಂದಿದ್ದು, ಇವರು ಏನು ಕಡ್ದು ಕಟ್ಟೆ ಹಾಕಕ್ಕೆ ಬಂದಿದ್ರು ನೋಡಿ. ಇಲ್ಲೊಬ್ರು ಮಾತನಾಡ್ತಾ ಇದ್ದಾರೆ, ಕೇಳಿಸ್ಕೊಳ್ಳಿ.
करेंगे।
कि वो पक्षपातपूर्ण तरीके से यहाँ के विधायकों से बात कर रहे थे और उनको इन दिनों में कई दिनों से लगातार ये सूचनाएं आ रही थी कि वो सचिन पायलट साहब के पक्ष में जो है प्रचार करने के लिए जो है कहा करते थे।
धारीवाल जी, क्या षड्यंत्र था अशोक गहलोत को हटाने का? अशोक गहलोत को हटाने का कोई षड्यंत्र था?
100% वही था, षड्यंत्र था टोटल, और उस षड्यंत्र में जनरल सेक्रेटरी इंचार्ज शामिल थे।
मैं समझता हूँ कि ये जल्दबाजी में उठाया कदम है। अभी किसी को ये नहीं पता चल रहा कि क्या हो रहा है, actually what is going on.
ಮೊದಲು ಮಾತನಾಡಿದವರು ಅಶೋಕ್ ಗೆಹ್ಲೋತ್ ಅವರ ಕಾನ್ಫಿಡೆಂಟ್ ಆಗಿರುವಂಥವ್ರು. ಸೊ ಈ ಅಭಿಪ್ರಾಯ ಇದೆ. ಕೆಲವು ಶಾಸಕರು ಹೈಕಮಾಂಡ್ ಹೇಳಿದಾಗ ಅಂತಾರೆ. ಒಟ್ಟಿನಲ್ಲಿ ರಾಜೀವ್ ಗಾಂಧಿ ಈ ಪಕ್ಷಕ್ಕೆ ಜೀವ ಕೊಡುವ ಯತ್ನವನ್ನು ಮಾಡ್ತಿದ್ದಾರೆ, ಅವರು ನಾಯಕರಾಗಿ ಹೊರಹೊಮ್ಮುತ್ತಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಪಕ್ಷ ಮತ್ತೆ ಬಿಕ್ಕಟ್ಟಿಗೆ ಸಿಲುಕಿದೆ.
ಸೊ ತಮಗಿದ್ಯಾವುದು ಬೇಡಪ್ಪ, ನಾನು ಸಾಮಾಜಿಕ ವಿಚಾರಗಳನ್ನ ಇಟ್ಕೊಂಡು ಹೋಗ್ತೀನಿ ಅಂತ ರಾಹುಲ್ ಗಾಂಧಿಯವರು ಪ್ರವಾಸ ಮಾಡ್ತಿದ್ದಾರೆ. ಅತ್ಯದ್ಭುತವಾದ ಒಂದು ಪ್ರತಿಕ್ರಿಯೆ ಅವರಿಗೆ ದೊರಕ್ತಾ ಇದೆ. ಈ ಹಂತದಲ್ಲಿ ಹೀಗಾಗೋದಿದೆಯಲ್ಲ, ಥೂ, ಈ ಕಾಂಗ್ರೆಸ್ನವ್ರಿಗೆ ಬುದ್ಧಿ ಬರಲ್ಲ ಕಣ್ರಿ. ಈ ಬಿಕ್ಕಟ್ಟು ಮತ್ತೆ ಕಾಂಗ್ರೆಸ್ಸನ್ನು ಪಾತಾಳಕ್ಕೆ ತಳ್ಳುತ್ತೆ. ಯಾಕಂದರೆ ರಾಜಕಾರಣಿಗಳಿಗೆ ನಿಷ್ಠೆ ಇಲ್ಲ, ಅಶೋಕ್ ಗೆಹ್ಲೋತ್ ಅಂತವರಿಗೆ ನಿಷ್ಠೆ ಇಲ್ಲ. ಈ ರಾಜಕಾರಣ ಉಳಿಯುತ್ತೆ ಅಂತ ಅನ್ಸಲ್ಲ ನನಗೆ. Whatever it may be, ಇದಾಗಿತ್ತು ಇವತ್ತಿನ ಸುದ್ದಿ ವಿಶೇಷಣೆ. ಎಲ್ಲರಿಗೂ ಕೂಡ ನಮಸ್ಕಾರ.